ಉದ್ದೇಶ ಏನಂದ್ರೆ, ಇದನ್ನು 2 ದಿವಸ ಹಿಂದೆನೇ ಮಾಡಬೇಕಾಗಿತ್ತು. ಏನು ಪಹಲ್ಗಾಮ್ದಲ್ಲಿ 26 ಜನರನ್ನು ಆಹುತಿ ತಗೊಂಡ್ರು, ಆವತ್ತಿನ ದಿವಸ ನಾನು ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಫೋನಿನ ಮುಖಾಂತರ ಅವರನ್ನು ಖಂಡನೆ ಮಾಡೋದ್ರ ಜೊತೆಗೆ ಸಾರ್ವಜನಿಕ ರಸ್ತೆಯಲ್ಲಿ ಅವ್ರನ್ನ ಹ್ಯಾಂಗ್ ಮಾಡಬೇಕು ಅನ್ನುವಂಥದ್ದು ಹೇಳಿದ್ದೀನಿ ನಾನು. ಇವತ್ತು ನಮ್ಮ ದೇಶದ ಗೌರವಾನ್ವಿತ ಎಲ್ಲ ಮೂರು ಡಿಫೆನ್ಸ್ ಏನಿದೆ, ಅವರು ದೇಶದ ಮಾನವನ್ನು ಕಾಪಾಡಲು ಯಶಸ್ವಿಯಾಗಿದ್ದಾರೆ. 9 ಕಡೆ ಅವರು ದಾಳಿ ನಡೆಸಿ ನೂರಾರು ಜನರನ್ನು ಕೊಂದಿದ್ದಾರೆ. ಇದು ಇಷ್ಟಕ್ಕನ ಸಾಕಾಗೋದಿಲ್ಲ. ಎಲ್ಲಿವರೆಗೆ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆ ನಿರ್ಮೂಲನೆ ಆಗುವವರೆಗೂ ಸಂದರ್ಭ ಒದಗಿ ಬಂದಿದೆ. ಅದನ್ನು ಸದ್ಬಳಕೆ ಮಾಡಿಕೊಂಡು ಇಡೀ ಏನು ಟೆರರಿಸ್ಟ್ ಅನ್ನುವಂಥ ಒಂದು ಸಮೂಹ ಏನಿದೆ ಅದನ್ನು ನಿರ್ನಾಮ ಮಾಡಿದಾಗ ಮಾತ್ರ ಜಗತ್ತು ಶಾಂತಿಯುತವಾಗಿ ಉಳಿಲಿಕ್ಕೆ ಸಾಧ್ಯ ಇದೆ. ಇವತ್ತು ಕಳೆದ 30 ವರ್ಷಗಳಿಂದ ಪಾಕಿಸ್ತಾನ ದೇಶನೇ ಅವರನ್ನು ಪೋಷಣೆ ಮಾಡಿಕೊಂಡು ಬಂದಿದೆ. ಅದನ್ನು ಅವರ ಮಂತ್ರಿಗಳು ಸಹಿತ ಹೇಳಿದ್ದಾರೆ ಈ ಮಾತನ್ನು. ಇದೊಂದು ದೊಡ್ಡ ಪಿಡುಗು ಇದು ನಮ್ಮ ದೇಶಕ್ಕಷ್ಟೇ ಅಲ್ಲ, ಜಗತ್ತಿನ ನಾನಾ ಭಾಗಗಳಿಗೆ ಸಹಿತ ಇದು ಪಿಡುಗು ಆಗಿದೆ. ಒಳ್ಳೆಯ ಶ್ಲಾಘನೆಯನ್ನು ನಾವು ಏರ್ ಮುಖಾಂತರ ಏನು ಅಟ್ಯಾಕ್ ಮಾಡಿದ್ದಾರೆ, ಯಾರ್ಯಾರು ಅದರೊಳಗೆ ಭಾಗಿಯಾಗಿದ್ದಾರೆ, ಅವರೆಲ್ಲರಿಗೂ ನಮ್ಮ ಇಡೀ ಬೀಳಗಿ ಕ್ಷೇತ್ರದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಇದು ಒಂದು ಪ್ರಾರಂಭ ಅಂತ ನಾನು ತಿಳ್ಕೊತೀನಿ. ಇಲ್ಲಿಗೆ ಪ್ರಾರಂಭ ಮಾಡಿ ಅಂತ್ಯ ಮಾಡಬಾರ್ದು. ಅದೇನು ಒಂದು ಭಯೋತ್ಪಾದನೆ ನಿರ್ಮೂಲನೆ ಮಾಡುವವರೆಗೂ ನಾವು ಇವ್ರನ್ನ ಬಿಡಂಗಿಲ್ಲ ಅನ್ನುವಂಥ ಮಾತನ್ನು ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಅಲ್ಲಿವರೆಗೂ ಪ್ರಧಾನಮಂತ್ರಿಗಳು ಹಿಂದೇಟು ಹಾಕಬಾರ್ದು, ಇಷ್ಟಕ್ಕೆ ನಿಲ್ಲಿಸಬಾರ್ದು. ಪಾಕಿಸ್ತಾನ ದೇಶದೊಳಗಿರಲಿ, ಇನ್ನೊಂದು ದೇಶದೊಳಗಿರಲಿ, ಯಾರ್ಯಾರು ಭಯೋತ್ಪಾದಕರಿದಾರೋ ಅವ್ರನ್ನ ಮಟ್ಟ ಹಾಕಿ ಅವ್ರನ್ನ ಸಂಪೂರ್ಣವಾಗಿ ಕೊಲ್ಲುವವರೆಗೂ ಸಹಿತ ಕಾರ್ಯಕ್ರಮ ರೂಪಿಸಿಕೊಳ್ಳಬೇಕು. ಇವನ್ ಇದೇ ಸಂದರ್ಭದೊಳಗೆ ನಮ್ಮ ದೇಶಕ್ಕೆ ಒಳ್ಳೆಯ ಅವಕಾಶ ಬಂದಿದೆ. POK, Pak ಆಕ್ರಮಿತ ಕಾಶ್ಮೀರ ಏನಿದೆ ಅದನ್ನು ಸ್ವಾಧೀನಪಡಿಸಿಕೊಂಡ್ರಂದ್ರೆ ಏನು ಶ್ರೀಮತಿ ಇಂದಿರಾ ಗಾಂಧಿಯವರು 71ನೇ ಇಸ್ವಿ ಯುದ್ಧದೊಳಗೆ ಪಾಕಿಸ್ತಾನದಲ್ಲಿ ಯುದ್ಧ ಏನಿತ್ತು, ಅವರು ಆ ಪಾಕಿಸ್ತಾನ ಡಿವೈಡ್ ಮಾಡಿ ಬಾಂಗ್ಲಾದೇಶವನ್ನು ಹುಟ್ಟು ಹಾಕಿದ್ರು. ಆ ರೀತಿ ಒಳಗೆ ಅವರು ಚುನಾವಣೆ ಪ್ರಣಾಳಿಕೆಯೂ ಇದೆ, ಪಾಕ್ ಆಕ್ರಮಿತ ಕಾಶ್ಮೀರವನ್ನು ನಾವು ತಗೊಳ್ತೀವಿ ಅನ್ನುವಂಥದ್ದು. ಈ ಸಂದರ್ಭ ಸರಿಯಾಗಿ ಬಳಕೆ ಮಾಡಿಕೊಂಡು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ನಮ್ಮ ಭಾರತದ ಒಂದು ಭಾಗವನ್ನಾಗಿ ಮಾಡಿದಾಗ ಮಾತ್ರ ಇದು ಶಾಂತತೆ ನಮ್ಮ ದೇಶದೊಳಗೆ ನೆಲೆಸ್ತೈತಿ. ಇಲ್ಲಿದ್ರೆ ಪಾಕ್ ಆಕ್ರಮಿತ ಕಾಶ್ಮೀರದ ಮುಖಾಂತರ ಇದು ಇವ್ರ ಕಾರ್ಯಾಚರಣೆ ನಡೀತಾವ. ಅದು ಅಲ್ಲಿವರೆಗೆ ನಮ್ಮ ಇಂಡಿಯನ್ ಆರ್ಮಿ ಏನಿದೆ ಇವತ್ತು, ಕಾಲ್ದಳ ಇರ್ಬೋದು, ನೌಕಾದಳ ಇರ್ಬೋದು, ವಾಯುದಳ ಇರ್ಬೋದು, ಮೂರೂ ಒಳ್ಳೆಯ ಸಂಯೋಜನೆಯಿಂದ ಕೆಲಸ ಮಾಡಿದ್ದಕ್ಕೆ ಇವತ್ತು ಇಡೀ ಜಗತ್ತು ನಮ್ಮನ್ನು ಶ್ಲಾಘಿಸ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿ, ಈ ನಿರ್ಧಾರದಲ್ಲಿ ಭಾಗಿಯಾಗಿಂಥ ಎಲ್ಲರಿಗೂ ಅಭಿನಂದನೆ ಹೇಳ್ತೀವಿ ನಾವು. ಅವರಿವರು ಎನ್ನದೇ ಏನೋ ಆಮೇಲೆ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಮತ್ತೆ ಹೇಳಿದ್ದಾರೆ, ಅನಂತರ AICC ನಮ್ಮ ನಾಯಕರು ಹೇಳಿದ್ದಾರೆ, ನಮ್ಮ ಇಡೀ ಸರ್ಕಾರನ ಹೇಳಿದೆ, ನಾವು ದೇಶದ ಪ್ರಶ್ನೆ ಬಂದಾಗ ನಾವು ಯಾವುದೇ ಜಾತಿ, ಮತ, ಪಂಥ, ಪಕ್ಷ, ಸೀಮೆ ಅನ್ಲಾದ ನೋಡ್ಲಾರ್ದನೆ ಈ ನಮ್ಮ ದೇಶದ ಒಂದು ಒಳಿತಿಗಾಗಿ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಏನು ಹೇಳಿದ್ದಾರೆ, ಇವತ್ತು ನಾವು ಕೊಟ್ಟಿದ್ದಾರೆ ಈಗಾಗಲೇ. ಇವತ್ತು ಸಭೆಯೊಳಗೆ ಸಹಿತ ಅದೇ ಮಾತು ಹೇಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿಯವರು ಹೇಳಿದ್ದಾರೆ. ಅದಕ್ಕೆ ನಾವು ಸಹಿತ ಇವತ್ತು ಭಾಳ ಖುಷಿಯಿಂದ ಖುಷಿಯಿಂದ ಪತ್ರಿಕಾ ಇದನ್ನು ನಡೆಸಿದ್ದೀವಿ ಅನ್ನುವಂಥ ಮಾತನ್ನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ನನಗೆ ಪಟಾಕ್ಷಿ ಹಾರಿಸ್ಬೇಕಂತಿದೆ ಇಚ್ಛೆ. ಆದರೆ ಏನಿದೆ ಅಂದರೆ, ಪಟಾಕ್ಷಿ ಹಾರಿಸೋದಕ್ಕಿಂತ ಒಂದು ಆತಂಕ ಬಂದಿದೆ ನಮಗೆ. ಈಗ ತಾನೇ ಒಂದು 2 ತಾಸಿನಿಂದ ಮೂರ್ನಾಳ್ ಸೀಮಿಕೇರಿ ಹತ್ತಿರ, ಮೂರ್ನಾಳ್ ಹತ್ತಿರ 3 ಸಣ್ಣ ವಯಸ್ಸಿನ ಮಕ್ಕಳು ನನ್ನ ಕ್ಷೇತ್ರದವರು ಮರಣ ಹೊಂದಿ, ಅದನ್ನು ಸೀನ್ ನೋಡಿದರೆ ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಕೆಟ್ಟ ಸೀನ್. ಟ್ರಕ್ ಅದು ಹುಡುಗರ ಮೇಲೆ ಹಾಸಿ ಹೋಗಿ, ಆ ಹುಡುಗರದು ತಪ್ಪಿದೆ, ಅವ್ರದ್ದು ತಪ್ಪಿದೆ, ಪಾದಚಾರಿಗಳದ್ದು ತಪ್ಪಿದೆ. ಆ ಒಂದು ಘಟನೆಯಿಂದ ನಾನು ಪಟಾಕ್ಷಿ ಹಾರಿಸ್ಬೇಕು ಹಾರಿಸ್ಬಾರ್ದು ಅನ್ನುವಂಥದ್ದನ್ನು ವಿಚಾರ ಮಾಡಿ ಹಿಂದೇಟು ಹಾಕಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿ, ಇನ್ನೊಂದು ಸಂದರ್ಭದೊಳಗೆ ಇದು ಒಂದಕ್ಕೆ ಮುಗಿಲಿಲ್ಲ, ಇದು ಪ್ರಾರಂಭ ಅಂತ ಹೇಳಿದ್ದಾರೆ ನಮ್ಮ ಮಾಜಿ ಇವರು ಸೈನಿಕ ದಳದ ಮುಖ್ಯಸ್ಥರು ಈಗ ಪ್ರಾರಂಭ ಅಂತ ಹೇಳಿದ್ದಾರೆ. ಸಿಂಧೂರು 1 ಇದು ಸಿಂಧೂರು ಅನ್ನೋದು ತಾವೆಲ್ಲ ಪೇಪರ್ನಾಗ ಓದಿದ್ದೀರಿ. ಅದಕ್ಕೆ 26 ಜನ ಗಂಡಸರನ್ನು ಕೊಂದು ಹೆಣ್ಮಕ್ಳನ್ನ ವಿಧವೆಯರನ್ನು ಮಾಡಿದ್ದಾರೆ. ಸಿಂಧೂರನ್ನು ಅಳಕಿಸಿದ್ದಾರೆ. ಕುಂಕುಮ, ಸಿಂಧೂರ ಅಂದ್ರೆ ಕುಂಕುಮ, ಅದನ್ನ ಅಳಕಿ ಅದಕ್ಕೆ ಆ ಹೆಸರಿನಿಂದ ಏನು ಇವತ್ತು ನಿರ್ಣಯ ತೆಗೆದುಕೊಂಡು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ಇದ್ರ ಮೇಲೆ ಏನು ಪಾಕಿಸ್ತಾನ್ ರಿಟ್ಯಾಲಿಯೇಟ್ ಮಾಡ್ತೈತೋ ನೋಡ್ಬೇಕು ಈಗ ನಾವು. ಅವರು ಸುಮ್ಮ ಕೊಂಡಿರ್ತಾರೆ. ಈಗ ನಮ್ಮ ಇದ್ರೊಳಗೂ ಒಂದಿಷ್ಟು ಜನ ಕೊಂದಿದ್ದಾರೆ. ನಮ್ಮ ದೇಶದೊಳಗೆ ಒಂದಿಷ್ಟು ಮಂದಿ ಬಾರ್ಡ್ರ್ ಇದ್ರೊಳಗೆ ಇದ್ದವ್ರನ್ನ ಒಂದಿಷ್ಟು ಮಂದಿ ಕೊಂದಿದ್ದಾರೆ. ಇದು ಇಲ್ಲಿ
11 ಮಂದಿ ನಾಗರಿಕರು, 11 ಮಂದಿ ನಾಗರಿಕರು.
11 ಮಂದಿ ನಾಗರಿಕರು, ನಮ್ಮವ್ರು ಒಬ್ಬರನ್ನೂ ಕೊಂದಿಲ್ಲ. 9 ಸ್ಥಳಗಳಲ್ಲಿ ಉಗ್ರರ ಅಡಗುತಾಣಗಳ ಮೇಲೆ ಅಟ್ಯಾಕ್ ಮಾಡಿದರೆ ಒಬ್ಬರೇ ಒಬ್ಬ ಸಿವಿಲಿಯನ್ ಕೊಂದಿಲ್ಲ. ಆದರೆ ಅವರು ನಮ್ಮ ದೇಶದೊಳಗಿನ 11 ಜನ ನಾಗರಿಕರನ್ನು ಕೊಂದಿದ್ದಾರೆ. ಇದು ಯುದ್ಧ ನಿಲ್ಲಬಾರ್ದು ಅನ್ನುವಂಥ ನಾವು ಯುದ್ಧ ಆಗಬೇಕು, ಅವ್ರನ್ನ ಪಾಕಿಸ್ತಾನವನ್ನು ಸದೆ ಬಡಿಬೇಕು. ಎಲ್ಲ ರೀತಿಯಿಂದ ಪಾಕಿಸ್ತಾನವನ್ನು ಆರ್ಥಿಕವಾಗಿ ಅದನ್ನು ಪ್ರತಿಯೊಂದು ರಂಗದಿಂದ ಅವರನ್ನು ದಿವಾಳಿ ಆಗೋ ರೀತಿಯೊಳಗೆ ನಮ್ಮ ದೇಶ ಕ್ರಮ ಕೈಗೊಳ್ಬೇಕು ಅನ್ನುವಂಥ ಒತ್ತಾಯ ಮಾಡ್ತೇವೆ.